ಕೀರ್ತನೆಗಳ ಮೂಲಕ ಸಮಾನತೆಯ ಸಂದೇಶವನ್ನ ಸಮಾಜಕ್ಕೆ ಸಾರಿದವರು ದಾಸಶ್ರೇಷ್ಠ ಕನಕದಾಸರು ಅಂತ ತಹಸೀಲ್ದಾರ್ ಆದರ್ಶ ಜಿ ಅವರು ತಿಳಿಸಿದರು. ಇಂದು ನಾಗಮಂಗಲ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ ಕನಕದಾಸ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕನಕದಾಸರು ದಾರ್ಶನಿಕ ಮಾತ್ರವಲ್ಲದೆ ಒಂದು ಸಮಾಜ ಸುಧಾರಕರೂ ಆಗಿದ್ರು. ತಮ್ಮ ಕೀರ್ತನೆ ಮುಂಡಿಗೆ ಉಗಾಭೋಗ ಮಾತ್ರವಲ್ಲದೆ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತ ಸಾಗರ ಇತ್ಯಾದಿ ಕಾವ್ಯಗಳ ಮೂಲಕ ಸಾಹಿತ್ಯ, ಆಧ್ಯಾತ್ಮಿಕತೆ ಮಾತ್ರವಲ್ಲದೆ ಸಮಾಜ ಸುಧಾರಣೆಗೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಇಂತಹ ದಾಸಶ್ರೇಷ್ಠರು ನಡೆದಾಡಿರುವಂತಹ ನಾಡಿನಲ್ಲಿ ನಾವೆಲ್ಲರೂ ಕೂಡ ನಡೆದಾಡುವುದೇ ಧನ್ಯ ಅಂತ ಹೇಳಿದರು. ಕುರುಬ ಸಮುದಾಯದ ಮುಖಂಡ ಪ್ರಸನ್ನ ಕುಮಾರ್ ಅವರು ಮಾತನಾಡಿ, ಸಮಾಜ ಸುಧಾರಕರು, ದಾರ್ಶನಿಕರು ಸಮಾಜ ಸುಧಾರಣೆ ಕೆಲಸಗಳನ್ನ ಸಾರಿದ್ದಾರೆ. ಆದರೆ ಇಂದು ನಾವು ಗಣ್ಯರ ಜಯಂತಿಗಳನ್ನ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಜಾತಿ ಆಧಾರದ ಮೇಲೆ ಜಯಂತಿಗಳನ್ನ ಆಚರಣೆ ಮಾಡುತ್ತಾ ಇದ್ದೇವೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಕನಕದಾಸರು ಕುಲ ಕುಲ ಅಂತ ಹೊಡೆದಾಡದಿರಿ ಅಂತ ಹೇಳಿದ್ದಾರೆ. ಕೆಂಪೇಗೌಡರು ಬೆಂಗಳೂರು ನಗರ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಜಾತಿ ಆಧಾರದ ಮೇಲೆ ಕಟ್ಟಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ತಾಲೂಕಿನಲ್ಲಿ ಕೃಷಿ ಸಚಿವರ ಅಧ್ಯಕ್ಷತೆಯಲ್ಲಿ ಕನಕದಾಸರ ಜಯಂತಿಯನ್ನ ಮುಂದಿನ ದಿನದಲ್ಲಿ ಆಚರಣೆ ಮಾಡುತ್ತೇವೆ. ಸರ್ವ ಜನಾಂಗದ ಮುಖಂಡರನ್ನ ಕೂಡ ಕಾರ್ಯಕ್ರಮಕ್ಕೆ ಕರೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಲೋಕೇಶ್, ಕಂದಾಯ ಇಲಾಖೆಯ ಶಿರಸ್ತೇದಾರರಂತ ಉಮೇಶ್, ಗೋವಿಂದರಾಜು ಇತರರ ಅಧಿಕಾರಿಗಳು ಭಾಗಿಯಾಗಿದ್ದರು.
ಈ ಜಯಂತಿಗಳೆಲ್ಲ ಯಾಕೋ ಹೋಯ್ತು. ಯಾರು ಕಾಣಿಸಲ್ಲ.
ಅದನ್ನು ಹೋಗಲಾಡಿಸಲಿಕ್ಕೆ ಅವರು ತುಂಬ ಪರಿಶ್ರಮ ಪಡ್ತಾರೆ. ತಮ್ಮ ಕೀರ್ತನೆಗಳಿಂದ, ತಮ್ಮ ಸಾಹಿತ್ಯದಿಂದ, ಹರಿದಾಸ, ಹರಿಭಕ್ತಿ ಸಾರ, ರಾಮ ಧಾನ್ಯ ಚರಿತ್ರೆ, ನಳಚರಿತ್ರೆ, ಮೋಹನ ತರಂಗಿಣಿ ಇದಂತಹ ಕಾವ್ಯಗಳಿಂದ ಅವರು ತಮ್ಮ ಸಂದೇಶವನ್ನು ಕೂಡ ಸಮಾಜಕ್ಕೆ ನೀಡ್ತಾರೆ.
ಇಂಥ ದಾಸರಲ್ಲಿ ಶ್ರೇಷ್ಠರು ಕನಕದಾಸರು ಅಂತ ಕೂಡ ಕರೀತಾರೆ. ದಾಸಶ್ರೇಷ್ಠ ಕನಕದಾಸ ಎಂಬ ಬಿರುದನ್ನು ಕೂಡ ಅವರು ಪಡೆದಿದ್ದಾರೆ. ತಮ್ಮ ಎಲ್ಲ ಕೀರ್ತನೆಯಲ್ಲಿ ಅವರ ಅಂಕಿತ ಕಾಗಿನೆಲೆ ಆದಿಕೇಶವ ಅಂತ ಅವರು ಅಂಕಿತ ನಾಮವನ್ನು ಪಡೆದಿದ್ದಾರೆ. ಕನಕನೆಯಿಂದ ತಮ್ಮ ಕೀರ್ತನೆಗಳಿಂದ ಸಮಾಜಕ್ಕೆ ದಾರಿದೀಪವಾಗಿ ಅಂದು ಇಂದು ಎಂದೆಂದಿಗೂ ಅವರ ಸಂದೇಶವನ್ನು ನೀಡಿದ್ದಾರೆ. ಕರ್ನಾಟಕದ ಸಂಗೀತ ಸಾಹಿತ್ಯ ಪರಂಪರೆಗೆ ಅವರ ಕೊಡುಗೆ ಅಪಾರ. ಇಂಥವರು ನಡೆದಾಡಿರುವಂಥ ಜಾಗದಲ್ಲಿ ನಾವು ನಡೆದಾಡೋದು ಧನ್ಯ. ಅವರ ಆದರ್ಶಗಳನ್ನ ಪಾಲಿಸೋಣ ಎಂದೆಂದಿಗೂ ಅಂತ ಹೇಳ್ತಾ ನಾನು ಮಾತು.
ಸರ್ಕಾರನೇ ಎಲ್ಲೋ ಇದೊಂದು ತಾರತಮ್ಯ ಮಾಡ್ತದೆ ಅನ್ನೋ ಭಾವನೆ ನನಗೆ ಭಾಷಿಸ್ತದೆ. ಯಾಕೆ ಅಂದರೆ ಹೌದು, ಕನಕ ಜಯಂತಿ ಸರ್ಕಾರನೇ ಮಾಡಿದ್ದು, ಸಂಗೊಳ್ಳಿ ರಾಯಣ್ಣನ ಜಯಂತಿನೂ ಮಾಡಿದ್ದು, ಕೆಂಪೇಗೌಡ ಇದು ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂದರೆ, ಕೆಂಪೇಗೌಡ ಜಯಂತಿ ಅಂತಂದ್ರೆ ಒಕ್ಕಲಿಗರು ಮಾತ್ರ ಸೀಮಿತ, ಕನಕ ಜಯಂತಿ ಅಂದರೆ ಕುರುಬರಿಗೆ ಮಾತ್ರ ಸೀಮಿತ, ವಾಲ್ಮೀಕಿ ಜಯಂತಿ ಅಂತಂದರೆ ಆ ಸಮಾಜದವ್ರಿಗೆ. ಇದಲ್ಲ. ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರಲ್ಲ, ಯಾರು ಜಾತಿಗಾತ ಕಟ್ಟಿದಾರ ಅವರು? ಯಾವ್ದಾದ್ರು ಒಂದು ಸಮಾಜಕ್ಕೆ ಅಂತ ಸೀಮಿತವಾಗಿದ್ದಾರ? ನಾವು ಮಾಡ್ಕೊಂಡಿರೋದು. ಕನಕದಾಸ ಸಾರಿರೋದೇನು? ಕುಲ ಕುಲ ಎಂದು ಯಾರು ಹೊಡೆದಾಡಬೇಡಿ ಅಂತ ಅಂದ್ಬಿಟ್ಟು. ಇವತ್ತು ನಾವು ಮಾಡ್ತಿರೋದೇನು? ಇವತ್ತೊಂದು ಆಶ್ಚರ್ಯ ಆಯ್ತು, ಇಲ್ಲಿಂದ ರೋಡಲ್ಲಿ ಹೋಗ್ತಾ ಇದ್ರೆ ಯಾವ್ದಾದ್ರು ಹಳ್ಳಿ ಮುಂದೆ ಅಂಬೇಡ್ಕರ್ ಒಂದು ಫೋಟೋ ಇರ್ತದೆ, ಅಲ್ಲಿಗೆ ದಲಿತರು ಅವ್ರ ಊರಲ್ಲವ್ರೆ ಅಂತ ಅರ್ಥ. ಇನ್ನು ಕೆಂಪೇಗೌಡರದ್ದು ಒಂದು ಫೋಟೋ ಹಾಕಿದ್ರೆ ಇದು ಒಕ್ಕಲಿಗರವ್ರೆ ಅಂತ, ಕನಕದಾಸ್ ಅಂತ ಹಾಕಿದ್ರೆ ತಗೊಂಡು ಹಾಕಿ ಇದಾ ಅವ್ರು ಹೇಳಿದ್ದು. ಸಂಗೊಳ್ಳಿ ರಾಯಣ್ಣ ಯಾವುದೋ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡಿದ, ಅವ್ನು ನಂಬುದಂತ ಒಂದು ದೇಶ ಒಂದು ರಾಜ್ಯಕ್ಕೆ ಒಳ್ಳೇದಾಗಬೇಕು ಅನ್ನೋ ಥರ ಪ್ರಾಣ ತತ್ತಿದ್ದು ಯಾವ್ದಾದ್ರು ಒಂದು ಸಮಾಜಕ್ಕೆ. ಇದನ್ನ ನಾವು ಮಾಡ್ಕೋತಾ ಇದ್ದೀವಿ. ಇದನ್ನ ಹೋಗ್ಲಾಡ್ಸೋಕೆ ಜಯಂತಿ ಅಂತ ಮಾಡಿ ಎಲ್ಲರೂ ಸೇರ್ ಮಾಡಿ ಅನ್ನೋದು ಸರ್ಕಾರದ ಭಾವನೆ. ಇವತ್ತು ಏನಾಗ್ತಾ ಇದೆ, ಕನಕ ಜಯಂತಿ ಅಂದ್ರೆ ಕುರುಬರು ಮಾತ್ರ ಬರ್ಬೇಕು, ಕುರುಬ ಸಂಘದ ಅಧ್ಯಕ್ಷರು 4 ಜನ ಕರ್ತ ಇದಲ್ಲ. ಹಂಗಾಗಿ ಈ ತಿಂಗಳು ನಾವು ಕಾರ್ಯಕ್ರಮನ ಒಂದು 4 ಗೋಡೆ ಮಧ್ಯ ಮಾಡೋದು ಬೇಡ. ಕನಕ ಜಯಂತಿ ಕನಕದಾಸರು ಸಾರಿರ್ತಕ್ಕಂಥದ್ದು ಎಲ್ಲ ಕಡೆ ವಿದಾಯವಾಗದಾಗಬೇಕು. ಹಂಗಾಗಿ ನಾವು ಒಂದು ದೊಡ್ಡದೊಂದು ಹಬ್ಬ ಮಾಡ್ದಂಗೆ ಮಾಡಿ ಎಲ್ಲ ಜನಾಂಗರು, ಕುರುಬರು ಒಬ್ಬರೇ ಅಲ್ಲ, ಇದಕ್ಕೆ ಎಲ್ಲ ಸಂಘದವ್ರನ್ನು ಸೇರಿಸ್ಕೊಂಡು ಅದ್ದೂರಿಯಾಗಿ ಚಲುವರಾಯ ಸಂಘದವ್ರದ್ದು ಒಂದು ಡೇಟ್ ತಗೊಂಡು ಯಾವ್ದಾದ್ರು ಒಂದು ಇಬ್ಬರು ಸಿನಿಮಾ ಆಕ್ಟರ್ಗಳನ್ನ ಎಲ್ಲರೂ ಕರೆಸಿ ಅದ್ದೂರಿಯಾಗಿ ಮಾಡಬೇಕು ಅಂತ ನಾವು ಈ ಸಮಯ ಇದನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ. ಈಗ ಆ್ಯಕ್ಚುಲಿ ನಮ್ಮ ಸಂಘದಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ 28ಕ್ಕೆ ಅಂತ ಫಿಕ್ಸ್ ಮಾಡಿ ಮೊನ್ನೆ ಚಲುವರಾಯ ಸ್ವಾಮಿ ಫೋನ್ ಮಾಡಿದಾಗ, ಇಲ್ಲ ನಾನು ಡೇಟ್ ಹೇಳ್ತೀನಿ, ಆ ಡೇಟಿಗೆ ಮಾಡಿ ಅಂತ ಹೇಳಿದ್ರೆ, ಯಾಕೆ ಅವರು ಸರ್ಕಾರದಲ್ಲಿ ಮಂತ್ರಿ ಆಗಿರೋದ್ರಿಂದ ಅವ್ರದ್ದೇ ಆದ ಒಂದು ಪ್ರೋಟೋಕಾಲ್ ಇರ್ತದೆ, ಅವರು ಡೇಟ್ ತಗೊಂಡೇ ಮಾಡಬೇಕು. ಯಾಕೆ ಅಂದರೆ ನಾವು ಇದನ್ನು ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅನ್ನೋದ್ರ ಜೊತೆಗೆ ನಮಗೆ ಕನಕ ಸಮುದಾಯ ಭವನ ಅರ್ಧ ನಿಂತಿದೆ. ಕಳೆದ ಬಾರಿ ಸಿದ್ದರಾಮಯ್ಯನವರು ಬಂದು ದೊಡ್ಡವಾಲಕ್ಕೆ ಬಂದು ಹೋಗಿದ್ದಾಗ ಮಾತು ಕೊಟ್ಟಿದ್ರು. ಈ ಮೊನ್ನೆ ಹೋದಾಗ 1 ಕೋಟಿ ಬರೋದು, ನಾನು ಬೇಡ 1 ಕೋಟಿ ಕೊಡೋದ್ರೆ ಬೇಡ, ತಿರ್ಗಾ ಬಾಳ್ಗೋಡೆ ನಿಂತ್ಕೊಂಡಂಗೆ ನಿಂತ್ಕೊಂಡ್ರೆ ಕನಿಷ್ಠ ನನಗೆ 2.5 ಕೋಟಿ ಹಾಕ್ಕೊಡ್ಲೇಬೇಕು, ಹಂಗಿದ್ರೆ ಕೊಡಿ ಅಂತ ಹೇಳಿದಾಗ ಡಿಸೆಂಬರ್ 8ಗೆ ನಾನು ಗ್ರ್ಯಾಂಟ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ನನ್ನ ಪ್ರಕಾರ ಈ ನಾವು ಡೇಟ್ ಫಿಕ್ಸ್ ಆಗೋದ್ರೊಳಗೆ ಇನ್ನೊಂದ್ಸಲ ಹೋಗಿ ಅದನ್ನ ಏನಾದ್ರು ಗ್ರ್ಯಾಂಟ್ ಅಪ್ರೂವಲ್ ಮಾಡಿಸ್ಕೊಂಬತ್ತೀವಿ. ಅದ್ರ ಜೊತೆ ಅದೊಂದು ದೊಡ್ಡ ಕಾರ್ಯಕ್ರಮನ ಮಾಡಿ ಅದು ಒಂದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಮುಂದಿನ ದಿನ ಡೇಟ್ ಇಟ್ಕೊಂಡಿದ್ದೀವಿ. ಅವತ್ತು ತಾವೆಲ್ಲರಿಗೂ ಹೇಳ್ತೀವಿ, ಪತ್ರಕರ್ತರಿಗೂ ಹೇಳ್ತೀವಿ, ಎಲ್ಲ ಸಮಾಜದ ಅಧ್ಯಕ್ಷರಿಗೂ ತಮ್ಮನ್ನೆಲ್ಲರನ್ನೂ ನಾವು ನಿಮ್ಮೆಲ್ಲ ಸೇರ್ಕೊಂಡಾಗೆ ಒಂದು ಸಭೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಕನಿಷ್ಠ ಒಂದು 4-5 ಸಾವಿರ ಜನ ಸೇರಿ. ಹಂಗಾಗಿ ಅವತ್ತೊಂದು ದಿನಗಳೇ ತಾವೆಲ್ಲರೂ ಕೂಡ ನಮ್ಗೆ ಸ್ಪಂದಿಸಬೇಕು. ಅವತ್ತು ನಡೆಯೋದು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಇದರಿಂದಲೇ ನಡೆಯೋದು. ಆದರೆ ಸಂಯುಕ್ತ ರಾಷ್ಟ್ರ ಇವ್ರಾದ್ರೂ ನಾವು ಸಂಯುಕ್ತ ರಾಷ್ಟ್ರ ಕುರುಬರ ಸಂಘ ಅಂತ ಅಂದ್ಬಿಟ್ಟು ನಾವು ಜೊತೆ ನಿಂತ್ಕೊಂಡು ಇವ್ರು ತಯಾರು ಏನು ಹೇಳ್ತಾರೆ, ಆ ಕಾನೂನುಬದ್ಧವಾಗಿ ಏನಂತ ಅದನ್ನೆಲ್ಲ ನಾವು ಒಗ್ಗಟ್ಟಾಗಿ ಸೇರಿ ಮಾಡೋಣ. ಇವತ್ತು ಸಾಂಕೇತಿಕವಾಗಿ ಕನಕ ಜಯಂತಿಯನ್ನು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮಾಡಲೇಬೇಕು, ಮಾಡದೆ ಹೋದ್ರೆ ನಾಳೆ ಮಾಧ್ಯಮದಲ್ಲಿ ದೊಡ್ಡ ಇಶ್ಯೂ ಆಗ್ತದೆ. ನಾಗಮಂಗಲದಲ್ಲಿ ಕನಕ ಜಯಂತಿಯನ್ನೇ ಮಾಡಲಿಲ್ಲ ಅನ್ನೋ ಥರಕ್ಕೆ ಆಗ್ತದೆ. ಯಾಕೆ ನಾವು ಸಭೆ ತೀರ್ಮಾನ ಆಗಿರೋದು ಕೆಲವು ಗೊತ್ತಿರೋದು ಗೊತ್ತಿರಲ್ಲ. ಹಂಗಾಗಿ ಮಾಧ್ಯಮದಲ್ಲಿ.